ಅಮ್ಮ ನಮಸ್ತೆ ನಿಮ್ಮ ಹೆಸರು?
ನಮಸ್ತೆ ಸರ್. ಭಾರತಿ ಸರ್ ನಮ್ಮ ಹೆಸರು. ಹ್ಞೂ ಗೋಪಿನಾಥ್ ಸರ್.
ಭಾರತಿ ನಿಮ್ಮ ಗಂಡನ ಹೆಸರು? ಗೋಪಿನಾಥ್ ಪಿ. ಓಕೆ, ನಿಮಗೆ ಏನು ಸಮಸ್ಯೆ ಇತ್ತಮ್ಮ?
ನನಗೆ ಮೊಣಕಾಲು ನೋವು ಭಾಳ ಇತ್ತು ಸರ್ ಎರಡು ವರ್ಷದ ಹಿಂದೆ.
ಓಕೆ.
ಇದು ಪ್ರಾಡಕ್ಟ್ ಕುಡ್ದು ಕುಡ್ದಾಗ್ಲಿದ್ದ ನನಗೆ ಒಂದೂವರೆ ತಿಂಗಳಿಗೆ ರಿಸಲ್ಟ್ ಬಂದಿದೆ ಸರ್.
ಹಾಂ. ಓಕೆ, ಇವಾಗ ಎಷ್ಟು ತಿಂಗಳು ಬಳಸಿದ್ರಾ?
ಮೂರು ತಿಂಗಳು ಬಳಸೀನಿ ಸರ್.
ಮೂರು ತಿಂಗಳು ಬಳಸಿದ್ರ, ಸಂಪೂರ್ಣವಾಗಿ ಮಂಡಿನೂ ಕ್ಲಿಯರ್ ಆಗಿದೆ?
ಆಯ್ತು, ಹ್ಞೂ ಸರ್.
ಓಕೆ, ಆ, ಇದರ ಬಗ್ಗೆ ನಿಮ್ಮ ಯಜಮಾನರು ಮಾತಾಡ್ಬೋದಾ? ಸರ್ ಹೇಳಿ, ಏನು ಅನಿಸಿದೆ?
ಆಯ್ತು.
ನಿಮ್ಮ ಮನೆಯವರು ಈಗ ಎ ಡಬ್ಲ್ಯೂ ಪಿ ಎಲ್ದು ಆರ್ಥೋಡಾಕ್ ಮತ್ತು ಟಂಡರ್ ಬ್ಲಾಸ್ಟ್ ಮತ್ತು ಜೆಸ್ಸಿ ಎಲ್ಲನ ಬಳಸಿದ್ದಾರೆ, ಓಕೆನಾ? ಏನು ಅನಿಸಿದೆ ಸರ್
ಸರ್, ಮೊದಲು ಎರಡು ವರ್ಷದಿಂದ ಇತ್ತು ಸರ್. ಡಾಕ್ಟ್ರ್ ಹತ್ರ ತೋರಿಸಿ ತೋರಿಸಿ ಸಾಕಾಯ್ತು. ಡಾಕ್ಟ್ರು ಮಂಡಿ ಎಲ್ಲ ಸೌದೋಗ್ಬಿಟ್ಟೈತೆ, ಇನ್ನು ನೀವು ಕ್ಯಾಲ್ಸಿಯಮ್ ಗುಳಿಗೆ ಕುಡಿತಾನೇ ಇರಬೇಕು ಅಂತ ಹೇಳಿದ್ರು.
ಹ್ಞೂ
ಅಷ್ಟಾಗ ನಾ ಎರಡು ವರ್ಷ ಆದಮೇಲೆ ನಮ್ಮ ಬಗಲಿಗೆ ಖಲೀಲ್ ಸರ್ ಅಂತ ಇದಾರೆ ಅವರು ಹೇಳಿದ್ರು, ಹಿಂಗೆ ಎ ಡಬ್ಲ್ಯೂ ಪಿ ಎಲ್ ಕಂಪ್ನಿದು ಅಸ್ಲಿಪಿಯಸ್ ಕಂಪ್ನಿದು ಪ್ರಾಡಕ್ಟ್ ಯೂಸ್ ಮಾಡು, ಚೆನ್ನಾಗಾಗುತ್ತೆ, ಎಲ್ಲ ಮಾಡಿ ಇದೊಂದು ಮಾಡಿರಿ ನೋಡಿರಿ ಅಂತ ಹೇಳಿದ್ರು. ಆಯಿತು ನೋಡೋಣ ಅಂತೇಳಿ ನಾನು ತಗೊಂಡೆ ಸರ್. ಒಂದು ತಿಂಗಳಿಗೆ ಸ್ವಲ್ಪ ಪರವಾಗಿಲ್ಲ ಅನಿಸ್ತು. ಎರಡು ತಿಂಗಳಿಗೆ ಎಲ್ಲ ಪೂರಾ ಕಂಪ್ಲೀಟ್ ಚೆನ್ನಾಗಾಯ್ತು ಸರ್ ಅದು. ಹಾಗೆ ಮೂರು ತಿಂಗಳು ಕೋರ್ಸ್ ಕಂಪ್ಲೀಟ್ ಮಾಡಿದ್ವಿ. ಥಂಡರ್ ಬ್ಲಾಸ್ಟು, ಆರ್ಥೋಡಾಗು, ಜೆಸ್ಸಿ ಆಯಿಲು ಹಚ್ಕೊಳಕಿದ್ದು.
ಹ್ಞೂ
ಒಳ್ಳೆಯ ರಿಸಲ್ಟ್ ಇದೆ. ತುಂಬ ತುಂಬ ಭಾಳ ಒಳ್ಳೆಯ ಪ್ರಾಡ ಪ್ರಾಡಕ್ಟು ಅಸ್ಲಿಪಿಯಸ್ ಕಂಪ್ನಿ ಭಾಳ ಚೆನ್ನಾಗಿದೆ.
ಓಕೆ ಓಕೆ.